ಶಿಕ್ಷಣದಲ್ಲಿ ರಂಗಭೂಮಿ ಎಷ್ಟು ಮುಖ್ಯ ಮಕ್ಕಳಿಗೆ ಹೇಗೆ ಮಾಡಬೇಕು ಅಂತ ಪ್ರಕೃತಿಯಲ್ಲಿ ಒಂದು ಮಾತಿದೆ ನಾನು ಬೆಳೆಸ್ತೀನಿ ಅನ್ನೋದು ಅಹಂಕಾರ ಬೆಳೆಯೋಕ್ಕೆ ಬಿಡ್ತೀನಿ ಅನ್ನೋದು ವಿನಯ ಬೆಳೆಸೋ ಅಹಂಕಾರ ಮನುಷ್ಯರಿಗೆ ಹಿಂಗೆ ಬಂತು ಅಂತ ನೋಡಿ ಪ್ರಕೃತಿಯಲ್ಲಿ ಅಡುಗೆ ಮಾಡೋದು ಯಾರು ಅಂತ ಯಾರೋ ಮಾತಾಡ್ತಾ ಇದ್ದರು ಸೂರ್ಯ ಒಬ್ಬನೇ ಅಡುಗೆ ಮಾಡೋದು ಪ್ರಕೃತಿ ಮಾವಿನ ಮರದಲ್ಲಿ ಮಾವಿನ ಹಣ್ಣು ತೆಂಗಿನ ಮರದಲ್ಲಿ ತೆಂಗಿನಕಾಯಿ ನಿಂಬೆ ಮರದಲ್ಲಿ ನಿಂಬೆ ಬದನೆಕಾಯಿ ಹುಲ್ಲು ಅದನ್ನು ತಿನ್ನೋ ಜಿಂಕೆ ಅದು ಹುರಿಗೂಟ ಹೀಗೆ ಪ್ರಪಂಚದ ಎಲ್ಲ ಜೀವರಾಶಿಗಳು ಪ್ರಕೃತಿ ಬೆಳೆಸಿದ್ದನ್ನೇ ಕೊಟ್ಟಿದ್ದನ್ನೇ ತಿನ್ನೋರು ಮನುಷ್ಯ ಸ್ವಲ್ಪ ಪರ್ಮಿಟೇಷನ್ ಕಾಂಬಿನೇಷನ್ ಫುಲ್ ಬುದ್ಧವಂತ ಅಲ್ವಾ ಅಲ್ಲಿ ಈರುಳ್ಳಿ ಇಲ್ಲಿಳ್ಳಿ ಬೆಳ್ಳುಳ್ಳಿ ಒಂದಷ್ಟು ಒಗ್ಗರಣೆ ಹಾಕ್ಕೊಂಡು ಬಿರಿಯಾನಿ ಮಾಡಿಕೊಂಡು ಅಲ್ಲಿವರೆಗೂ ಓಕೆ ಅದರ ಮಕ್ಕಳ ವಿಷಯದಲ್ಲಿ ಇಡುತ್ತಾ ಇದ್ವಿ ಇತ್ತೀಚೆಗೆ ಮಾತಾಡ್ತಾ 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 ಇದ್ವಿ ಒಂದಷ್ಟು ಜನ ಬಹಳ ಜನ ಬಂದು ನಮ್ಮ ನಿರ್ದಿಗ್ನದಲ್ಲಿ ಕೂತು ಏನು ಮಾಡಬೇಕು ಅಂತಂದಾಗ ಒಬ್ಬರು ಪ್ರಶ್ನೆ ಕೇಳಿದ್ರು ಎಂಥ ಒಳ್ಳೆ ಪ್ರಶ್ನೆ ಕೇಳಿದ್ರು ಅಂದರೆ ಇವತ್ತಿನ ಪಠ್ಯಕ್ರಮ ಇರ್ಬೋದು ಮಕ್ಕಳಿಗೆ ನಾವು ಕಲಿಸೋ ಡಿಸಿಪ್ಲಿನ್ ಇರ್ಬೋದು ಅವ್ರು ಯಾವುದನ್ನು ನೋಡಬೇಕು ಏನು ತಿನ್ನಬೇಕು ಹೇಗೆ ನಡ್ಕೋಬೇಕು ಅಂತ ಹೇಳೋದಿಲ್ಲ ಎಂಥ ಅಹಂಕಾರದ ಉದ್ದಟತನದ ಮನುಷ್ಯರು ಹೇಳ್ತಾರೆ ಅಂದರೆ ಅವರನ್ನು ಭವಿಷ್ಯಕ್ಕಾಗಿ ನಾವು ರೂಪಿಸುತ್ತಿದ್ದೇವೆ ಸತೀಶ್ ಅವರು ಬಹಳ ಒಳ್ಳೆ ಮಾತಾಡೋರು ರೀಸೆಂಟಾಗಿ ನಮ್ಮ ಮಕ್ಕಳ ನಾಟಕೋತ್ಸವ ಶುರು ಮಾಡಿದಾಗ ಮಕ್ಕಳು ಒಂದು ಭಾಗ ನಾಳೆಯ ಭವಿಷ್ಯಕ್ಕೆ ಮಕ್ಕಳನ್ನು ರೂಪಿಸೋದಲ್ಲ ಅವರ ಇವತ್ತು ಅಂತ ಒಂದಿದೆ ಅದೊಂದು ಪ್ರಪಂಚ ಇದೆ ಒಂದು ಹಸಿವಿನ ಪ್ರಪಂಚ ಒಂದು ಕುತೂಹಲದ ಪ್ರಪಂಚ ತನ್ನನ್ನು ತಾನು ರೂಪಿಸಿಕೊಳ್ಳುವ ಪ್ರಪಂಚ ಮಕ್ಕಳಿಗೆ ನಾವು ಕಲಿಸಬೇಕಾಗಿಲ್ಲ ಗ್ರಹಿಕೆಯನ್ನು ಸೂಕ್ಷ್ಮಗೊಳಿಸಬೇಕು ಅಷ್ಟೇ ಆ ಕೆಲಸ ನಡೀತಾ ಇಲ್ಲ ಎಲ್ಲಿ ತನಕ ಈ ಕೆಲಸ ನಡೆಯಲ್ವೋ ನಮ್ಮ ಭಯಗಳನ್ನು ನಮ್ಮ ಒತ್ತಡಗಳನ್ನು ಭವಿಷ್ಯದ ಕಲ್ಪನೆ ಇರುವ ನಮ್ಮ ಮೂರ್ಖತೆಯನ್ನೇ ಆ ಮಕ್ಕಳನ್ನ ಬೆಳೆಸ್ತಾ ಇರ್ತೀವಿ ಹೊರತು ವಿಲ್ ದೇ ಬಿ ರೆಲೆವೆಂಟ್ ಇನ್ ದ ಫ್ಯೂಚರ್ ಒಂದು ಎಜುಕೇಶನ್ ಸಿಸ್ಟಮು ಒಂದು ಪಠ್ಯಕ್ರಮನೋ ಏನನ್ನೇ ಕಟ್ಟಬೇಕಾದ್ರೂ ಅದು ಆರ್ ವಿ ರೀಇಮ್ಯಾಜಿನ್ ಭವಿಷ್ಯವನ್ನು ರೀಇಮ್ಯಾಜಿನ್ ಅದನ್ನು ಕಲ್ಪಿಸ್ಕೊಳ್ಳೋ ಸಾಧ್ಯ ಆಗ್ತಾ ಇದೆಯಾ ನಮಗೆ ಹತ್ತು ವರ್ಷದ ನಂತರ ಪ್ರಪಂಚ ಹೇಗಿರುತ್ತೆ ಹತ್ತು ವರ್ಷದ ನಂತರ ಯಾವ್ಯಾವ ತರದ ಅವಶ್ಯಕತೆಗಳಿರುತ್ತೆ ಹತ್ತು ಹತ್ತು ವರ್ಷಗಳ ನಂತರ ಆ ಮಕ್ಕಳು ಪ್ರಸ್ತುತ ಆಗೋದಕ್ಕೆ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವ ಯಾರು ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನು ಶಾಲೆಗೆ ಕಳಿಸ್ತೀವಿ ಪಾಠಕ್ಕೆ ಕಳಿಸ್ತೀವಿ ರಾತ್ರಿ ಮಲ್ಕೊಳ್ತೇವೆ ಬೆಳಗ್ಗೆ ಒಂದು ಗಂಟೆ ಮಧ್ಯಾಹ್ನ ಒಂದು ಗಂಟೆ ಸಾಯಂಕಾಲ ಒಂದು ನಾಲ್ ಎರಡು ಗಂಟೆ ಸಿಗ್ಬೋದು ಅಷ್ಟೇ ಅವ್ರು ಹೇಳಿದಂಗೆ ನಾವು ರೇಷನ್ ಟೈಮ್ ಕೊಡ್ತಾಯಿಲ್ಲ ಯಾರು ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನು ಮೊನ್ನೆ ಒಂದು ಸೆಮಿನಾರ್ ನಡೀತು ಅಲ್ಲಿ ನಮ್ಮ ಸಿರ್ಸಿಯಿಂದ ಒಬ್ಬ ಚೈಲ್ಡ್ ಸೈಕಾಲಜಿಸ್ಟ್ ಟೀಚರ್ ಅವರು ಡಾಕ್ಟರ್ ಮಾತಾಡ್ತಾ ಇದ್ರು ತುಂಬ ಶ್ರೀಮಂತ ಮನೆತನದ ಒಂದು ಮಗು ಒಂದು ಮೂರು ನಾಲ್ಕು ವರ್ಷದ ಮಗು ಮಾತಾಡ್ತಾ ಇಲ್ಲ ತುಂಬ ಸಂಕೋಚವಾಗಿರುತ್ತೆ ಒಂದು ಸ್ವಲ್ಪ ನೋಡಿ ಯಾಕೆ ಸ್ವಲ್ಪ ಮನೋವಿಜ್ಞಾನಿಗಳು ನೀವು ಅಂದರೆ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಕೆಲವು ದಿನಗಳ ಮಾತುಕತೆಯ ನಂತರ ಆ ಮಗು ಹೇಳ್ತಂತೆ ನಾನು ಬೆಳಿಗ್ಗೆ ಎದ್ದಾಗ ನಾನು ಉಸಿರು ನಿಂತೋದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಮಗು ನನ್ನ ಉಸಿರು ನಿಂತೋದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೂ ನಾನು ನಾನು ಇಲ್ಲ ಇರಬಾರ್ದು ಅಂತ ಅನ್ಸೋದಕ್ಕೂ ಏನು ಕಾರಣ ಅಂತ ಹುಡುಕ್ತಾ ಹುಡುಕ್ತಾ ಹೋದರೆ ಬೆಳಿಗ್ಗೆ ಶಾಲೆ ಮಧ್ಯಾಹ್ನದ ನಂತರ ಟ್ಯೂಷನ್ಗಳು ರಾತ್ರಿ ಮಲೀಬೇಕು ಬೆಳಿಗ್ಗೆ ಏಳಬೇಕು ಉಸಿರು ಕಟ್ಟದ ವಾತಾವರಣ ಆ ಮಕ್ಕಳಿಗಾಗ್ತಾ ಇದೆ ಎಲ್ಲ ಹಿರಿಯರು ಪೇಮ ಮನೆಯಲ್ಲಿ ಒಂದು ಅದ್ಭುತವಾದ ಕಲಿಕೆ ಇದ್ದು ಕೂಡ ನಾವು ಒಂದು ಶಾಲೆಗೋ ಒಂದು ಸಿಸ್ಟಮ್ಗೋ ಹಾಕ್ಬಿಟ್ರೆ ನಮ್ಮ ಕೆಲಸ ಮುಗೀತು ಇನ್ನು ಮೇಲೆ ಆ ಶಾಲೆ ಜವಾಬ್ದಾರಿ ಅನ್ಕೊಳ್ತಾ ಇದ್ದೀವಿ ಮಕ್ಕಳ ಜೊತೆ ಮಾತಾಡ್ತಾ ಇಲ್ಲ ನಾವು ಅವ್ರನ್ನ ಕೇಳಿಸ್ಕೊಳ್ತಾ ಇಲ್ಲ ನಾವು ಕೆಲವು ವರ್ಷಗಳಿಂದ ನಾನು ಕೊಚ್ಚಿನ ಒಂದು ರೀಇಮ್ಯಾಜಿನಿಂಗ್ ದ ಫ್ಯೂಚರ್ ಅಬೌಟ್ ಎಜುಕೇಶನ್ ಸಿಸ್ಟಮ್ ಅಂತ ಮಾತಾಡ್ತಾ ಇದ್ದಾಗ ಒಬ್ಬ ವ್ಯಕ್ತಿ ಎದ್ದು ನಿಂತ ನೋಡಿ ನನ್ನ ಮಗನಿಗೆ ಹದಿನಾಲ್ಕು ವರ್ಷ ಅವನು ಸಿನಿಮಾದಲ್ಲಿ ಪ್ಲೇ ಮಾಡಬೇಕು ಅಂತಿದ್ದಾನೆ ಆ ಮೂರ್ಖನಿಗೆ ಅರ್ಥ ಆಗ್ತಾಯಿಲ್ಲ ಓದು ಮುಖ್ಯ ಅಂತ ನೀವಾದರೂ ಒಂದು ಮಾತು ಹೇಳಿ ಅಂತ ನಾನು ಹೇಳಿದೆ ನಿಮಗೆ ಪ್ಲೇ ಅಂದರೆ ಏನು ಗೊತ್ತಾ ಅಂತ ಕೇಳಿದೆ ಇಲ್ಲ ನನಗೆ ಗೊತ್ತಿಲ್ಲ ನಿಮಗೆ ಗೊತ್ತಿಲ್ಲದ ಅವನು ಕುತೂಹಲ ಇದೆ ನೀವು ಯಾರು ಜಡ್ಜ್ ಮಾಡೋಕ್ಕೆ ನೋಡೋಣ ಅಂತ ಹೂ ಆರ್ ಯು ಟು ಜಡ್ಜ್ ನಿನ್ನ ಮಗ ನಿನ್ನ ಮಕ್ಕಳು ಏನೋ ಇದ್ದಾರೆ ಏನೋ ಆಸಕ್ತಿ ಇದೆ ಅಂದರೆ ಅದು ನಿಮಗೆ ಅರ್ಥ ಆಗದಿದ್ದರೆ ಅವನು ಮೂರ್ಖ ಅಲ್ಲ ಅದನ್ನು ಅರ್ಥ ಆಗಿರೋರ ಹತ್ರ ಹೋಗಿ ನನಗಿಂತ ಭಿನ್ನವಾಗಿ ಒಂದು ಮಗು ಯೋಚನೆ ಮಾಡ್ತಾ ಇದೆ ಒಂದು ಆಲೋಚನೆ ಇದೆ ಅಂತ ಯಾಕೆ ಯೋಚನೆ ಮಾಡ್ತಿಲ್ಲ ನಾವು ಪೋಷಕರು